ನಮಸ್ಕಾರ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ BA 6ನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆಯಲ್ಲಿ ಬಸವೇಶ್ವರರ ವಚನಾಮೃತ ಸಾಹಿತ್ಯಿಕ ಪಠ್ಯಗಳು, ಇದರಲ್ಲಿ ಎರಡನೇ ಘಟಕ ನಿಜ ಭಕ್ತಿಯ ನಿಲುವುಗಳು ಅಂತ ಹೇಳಿ ಈ ಕುರಿತಾದಂಥ ವಚನಗಳನ್ನು ನೋಡೋಣ. ಭಕ್ತಿಗೆ ಎಂಥ ಶಕ್ತಿ ಇದೆ ಅಂದರೆ ಶಿವನನ್ನು ನಡಗಿಸುವಂಥ ಶಕ್ತಿ ಇದೆ, ಆತನಿಂದ ನುಡಿಸುವಂಥ ಶಕ್ತಿ ಇದೆ. ಭಕ್ತಿಗೆ ಎಂಥ ಶಕ್ತಿ ಇದೆ ಅಂದರೆ ಶಿವನ ಉಣಿಸಿ ಬಡಿಸಿ ತೊಡಿಸುವಂಥ ಶಕ್ತಿ ಇದೆ. ನಾವು ಮಾದಾರ್ ಚೆನ್ನಯ್ಯಂದು ಹೇಳ್ತೀವಿ, ಆತ ಶಿವನೊಂದಿಗೆ ಕುಡಿತು ಅಂಬಲಿಯನ್ನು ಕುಡ್ದ ಅನ್ನುವಂಥ ಮಾತನ್ನು. ಭಕ್ತಿಗೆ ಅಷ್ಟು ಶಕ್ತಿ ಇದೆ. ಭಕ್ತಿಗೆ ಎಷ್ಟು ಶಕ್ತಿ ಇದೆ ಅಂದರೆ ಭಕ್ತ ಭೂಮಿಯ ಮೇಲೆ ಪೂಜೆ ಮಾಡಿ ಭಜನೆ ಮಾಡಿದರೆ ಕೈಲಾಸದಲ್ಲಿ ಶಿವ ಹಾಡಿ ಕುಣಿದಾಡ್ತಾನೆ ಅಂತ. ಭಕ್ತಿ ಇಲ್ಲದೆ ವಿರಕ್ತಿ ಇಲ್ಲ, ಜ್ಞಾನ ಇಲ್ಲ. ಭಕ್ತಿಯಿಂದಲೇ ವಿರಕ್ತಿ, ಧ್ಯಾನ, ಜ್ಞಾನ, ಕರ್ಮ ಎಲ್ಲ ಮಾರ್ಗಗಳು ಸಾಧ್ಯ ಅಂತ. ಅದಕ್ಕೆ ಶಿವಶರಣರು ಹೇಳ್ತಾರೆ, ಭಕ್ತಿಯೇ ಮುಕ್ತಿಯ ಜನನಿ ಅಂತ. ನಾವು ಮುಕ್ತಿ ಪಡಿಬೇಕು ಅಂದರೆ ಅದಕ್ಕೆ ಇರುವಂಥ ಒಂದೇ ಮಾರ್ಗ ಯಾವುದು ಅಂದರೆ ಪರಿಶುದ್ಧವಾದಂಥ ಭಕ್ತಿ ಅಂತ. ಇಂಥ ಭಕ್ತಿಯ ಜೀವಂತ ಪ್ರತಿನಿಧಿಯಾಗಿದ್ದವರು ಬಸವಣ್ಣವರು. ಆದ್ದರಿಂದಲೇ ಅವರು ತಮ್ಮ ವಚನಗಳಲ್ಲಿ ನಿಜ ಭಕ್ತಿಯ ಕುರಿತು ತಮ್ಮ ನಿಲುವುಗಳನ್ನು ವ್ಯಕ್ತಪಡಿಸ್ತಾರೆ. ಅಂಥ ನಿಜ ಭಕ್ತಿಯ ನಿಲುವುಗಳಿಗೆ ಸಂಬಂಧಪಟ್ಟಂಥ ವಚನಗಳನ್ನು ಈಗ ನೋಡ್ತಾ ಹೋಗೋಣ. ಅರ್ಥ ಪ್ರಾಣ ಅಭಿಮಾನದಲ್ಲಿ ವಂಚನೆ ಇಲ್ಲದಿಹುದೇ ಭಕ್ತಿ, ಹೆಚ್ಚು ಕುಂದಿಲ್ಲದಿಹುದೇ ಸಮಯಾಚಾರ, ಜಂಗಮವೇ ಲಿಂಗವೆಂಬುದಕ್ಕೆ ಏನು ಗುಣ, ಮನದ ಲಪಂಟತನ ಹಿಂಗದಾಗಿ ಒಡೆಯರ ಬರವಿಂಗೆ ಕುನ್ನಿ ಬಾಲವ ಬಡಿದಡೆ ವೆಚ್ಚವೇನು ಹತ್ತುವುದು ಕೂಡಲ ಸಂಗಮ ದೇವ. ಒಬ್ಬ ಜಂಗಮ ಅಥವಾ ಭಕ್ತ ತನಗೆ ಧನಹಾನಿಯಾಯಿತು, ತನ್ನ ಪ್ರಾಣಕ್ಕೆ ಆಪತ್ತು ಬಂತು, ಅಥವಾ ಹೆಂಡತಿ ಮಕ್ಕಳ ಅಭಿಮಾನಕ್ಕೆ ಚ್ಯುತಿಯಾಯಿತು ಅಂತ, ಅಥವಾ ಮತ್ತೇನೋ ಕಾರಣಗಳಿಂದ ತನ್ನ ಜಂಗಮ ಭಕ್ತಿಯಲ್ಲಿ ಕೊರತೆ ಮಾಡಬಾರ್ದು, ಅದನ್ನು ಹಾಗೆ ಮುಂದುವರಿಸಬೇಕು ಅಂತ ಹೇಳ್ತಾರೆ. ಇದನ್ನೇ ಸಮಯಾಚಾರ ಅಂತ. ಯಾಕಂದ್ರೆ ನಾವೆಲ್ಲರೂ ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳುವಂಥವ್ರು. ಆ ಕಾರಣದಿಂದ ನಾವು ಆ ಸಮಯಾಚಾರವನ್ನು ಕೇವಲ ನಡೆಸದೆ ಬರೀ ಮಾತನಾಡೋದನ್ನು ಇಲ್ಲಿ ವಚನಕಾರರು ಒಡೆಯ ಬಂದಾಗ ಕೇವಲ ಬಾಲ ಬಡಿಯುವ ನಾಯಿಗೆ ಹೋಲಿಸ್ತಾರೆ. ಯಾಕಂದರೆ ನಾಯಿ ಒಡೆಯನ ಜೊತೆ ಜೊತೆಗೆ ಹೋಗಬೇಕಾದ್ರೆ ಆ ಒಡೆಯನ ಮೇಲೆ ಕಳ್ಳರು ಬಂದಾಗ ಅಥವಾ ದಾಳಿ ಮಾಡಿದಾಗ ಆ ಕಳ್ಳರನ್ನು ಕಚ್ಚದೆ ಅಥವಾ ಹಂದಿ ಹುಲಿಯೊಡನೆ ಸೆಣಸಾಡದೆ ಬರೀ ಬಾಲ ಬಡಿದ್ರೆ ಏನು ಬಂತು ಅಂತ. ಯಾಕಂದರೆ ಯಜಮಾನ ನಾಯಿನ ರಕ್ಷಣೆಗಾಗೂ ಇಟ್ಕೊಂಡಿರ್ತಾನೆ, ತನ್ನ ಸಾಕಿದಂಥ ಪ್ರೀತಿಯ ಒಂದು ಪ್ರಾಣಿ ಅಂತಲೂ ಇಟ್ಕೊಂಡಿರ್ತಾನೆ. ಅದು ಸಮಯಕ್ಕೆ ಬರಲಿಲ್ಲ ಅಂತಂದರೆ ಆ ನಾಯಿ ಕೇವಲ ಬಾಲ ಬಡಿತಾ ಇದ್ದರೆ ಅದು ಪ್ರಯೋಜನ ಇಲ್ಲ ಅಂತ. ಹಾಗೆ ಸಮಯಾಚಾರ ಇಲ್ಲದೇ ಇರುವಂಥ ಜಂಗಮ, ಯಾಕಂದ್ರೆ ನಮ್ಮ ಕಷ್ಟ ಬಂದಾಗ ಮಾತ್ರ ದೇವರು ನಮಗೆ ನೆನಪಾಗೋದು ಅಂತ, ಸುಖ ಇದ್ದಾಗ ಮರ್ತು ಬಿಡ್ತೀವಿ. ಅದಕ್ಕೆ ಆ ಸಮಯಾಚಾರ ಇಲ್ಲಂಥ ಜಂಗಮರನ್ನು ನೀವು ಲಿಂಗ ಸ್ವರೂಪಿಗಳಂತ ಹೇಳಿ, ನಮ್ಮ ಒಡೆಯರು ಅಂತ ಹೇಳಿ ನಾವು ಕೊಂಡಾಡಿದರೂ ಸಹ ಮನೆಗೆ ಬಂದಂಥ ಜಂಗಮರು ಅಥವಾ ಶಿವಶರಣರಿಗೆ ಈ ಥರ ಹೇಳ್ತೀವಿ, ನೀವೇ ನಮಗೆ ದೇವರು, ನೀವೇ ನಮ್ಮ ಒಡೆಯರು ಅಂತ ಅವ್ರಿಗೆಲ್ಲ ಹೇಳ್ಬೋದೇನೋ, ಕೊಂಡಾಡ್ಬೋದು ಅವ್ರನ್ನ. ಆದರೆ ತನು ಮನ ಧನಗಳಿಂದ ಅವರ ಸೇವೆಯನ್ನು ಮಾಡದೆ ಹೋದರೆ ಆ ಭಜನೆ ಅರ್ಥಹೀನ ಅಂತ ಹೇಳ್ತಾರೆ. ಅಥವಾ ಆ ಭಕ್ತಿ ಏನು ಅಂತಂದರೆ ಶುದ್ಧವಾದಂಥದ್ದಲ್ಲ ಅನ್ನುವಂಥ ಮಾತನ್ನು ಈ ವಚನದಲ್ಲಿ ವಚನಕಾರರು ಹೇಳ್ತಾರೆ. ಎರಡನೇ ವಚನ, ಅಚ್ಚ ಶರಣರು ನಿಮ್ಮ ನಿಚ್ಚ ನೆನೆವರು, ಬಚ್ಚ ಬರಿಯ ಮಾತನಾಡುವೆನು ಒಪ್ಪಚ್ಚಿ ಅರೆ ಭಕ್ತ, ನೆನೆಯಲಿಯುವುದು ನಿಮ್ಮ ಮೆಚ್ಚರು ನಿಮ್ಮವರು ಎನ್ನನ್ನು ಕೂಡಲ ಸಂಗಮ ದೇವ. ಇಲ್ಲಿ ನಿಜ ಭಕ್ತ ಹೇಗಿರಬೇಕು, ಭಕ್ತಿ ಹೇಗಿರಬೇಕು ಅಂತ ವಚನಕಾರ ಹೇಳ್ತಾರೆ. ಶುದ್ಧ ಶರಣರಾದಂಥವರು ದೇವ್ರನ್ನ ಕುರಿತು ಯಾವಾಗಲೂ ಧ್ಯಾನಮಗ್ನರಾಗಿರ್ತಾರೆ. ಆದರೆ ನಮ್ಮಂಥ ಅರೆ ಭಕ್ತರು ಹೇಗೆ ಅಂದರೆ, ನಾವು ಯಾವಾಗಲೂ ಭಕ್ತಿನ ಕುರಿತು ಯಾವಾಗಲೂ ಮಾತಾಡ್ತೀವೇ ಹೊರತು ಒಂದು ಸಲವಾದರೂ ದೇವರ ಮೇಲೆ ಮನಸ್ಸನ್ನು ನಿಲ್ಲಿಸಿ ಅವನ ಧ್ಯಾನ ಮಾಡೋದಿಲ್ಲ ಅಂತ. ನಾವು ದೇವ್ರ ಮುಂದೆ ನಿಂತಾಗ ಅಥವಾ ದೇವ್ರನ್ನ ಸ್ಮರಿಸ್ತಾ ಇರಬೇಕಾದ್ರೆ ನಮ್ಮಲ್ಲಿ ಏಕಾಗ್ರತೆ ಅನ್ನುವಂಥದ್ದೇ ಇರೋದಿಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾರೆ ವಚನಕಾರರು, ನಾನು ಅಚ್ಚ ಭಕ್ತನಲ್ಲ, ಅರೆ ಭಕ್ತ. ನಾನು ಅಚ್ಚ ಅಂದ್ರೆ ಶುದ್ಧ ಅಂತ, ಹೌದಾ? ಅದಕ್ಕೆ ಶುದ್ಧವಾದ ಭಕ್ತ ಅಲ್ಲ, ಅರೆ ಭಕ್ತ ಅಂತ. ಅರೆ ಭಕ್ತಿಯ ಲಕ್ಷಣ ಅಂದರೆ ಒಳ್ಳೆ ಮಾತನಾಡುವುದು ಅಂದರೆ ಆಡಿದಂತೆ ಆ ಒಳ್ಳೆ ಕೆಲಸವನ್ನು ಮಾಡದೇ ಇರೋದು. ಕೇವಲ ಮಾತನಾಡಿ ಆ ಕೆಲಸ ಮಾಡದೇ ಇದ್ದರೆ ಅದು ಅಚ್ಚ ಭಕ್ತನ ಲಕ್ಷಣ ಅಲ್ಲ. ಆದ್ದರಿಂದ ಅರೆ ಭಕ್ತನಾದವ ನನ್ನನ್ನು ಅಚ್ಚ ಶರಣರು ಪ್ರೀತಿಸೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ ಇಲ್ಲಿ ಬಸವಣ್ಣವ್ರು. ಪರಿತಪಿಸ್ತಾ ತಮ್ಮ ನಡೆ ನುಡಿ ಒಂದಾಗಲಿ ಅನ್ನುವಂಥ ಮಾತನ್ನು ಈ ವಚನದಲ್ಲಿ ಹೇಳ್ತಾರೆ. ನಾವು ಹೇಗೆ ನುಡಿತೀವೋ ಹಾಗೆ ನಡಿಬೇಕು ಅನ್ನುವಂಥದ್ದು. ಕೇವಲ ಬರೀ ಮಾತು ಏನು ಅಂದರೆ ಇಲ್ಲಿ ಪ್ರಯೋಜನ ಇಲ್ಲ. ಬರೀ ಮಾತನಾಡುವಂಥ ಭಕ್ತನನ್ನು ಅರೆ ಭಕ್ತ ಅಂತ ಹೇಳಿದರೆ, ಮಾತನಾಡಿದಂತೆ ನಡೆದುಕೊಳ್ಳುವಂಥ ಭಕ್ತನನ್ನು ಅಲ್ಲಿ ಅವರು ಅಚ್ಚ ಭಕ್ತ ಅಂತ ಹೇಳಿ ಹೇಳ್ತಾರೆ.
ಮುಂದಿನ ಒಂದು ವಚನ. 10,000 ಗೀತವ ಹಾಡಿ ಅರ್ಥವಿಟ್ಟಲ್ಲಿ ಫಲವೇನು, ಮುಟ್ಟುವ ತೆರನ್ ಅರಿಯದನಕ್ಕ ಕಟ್ಟಿದಡೇನು ಬಿಟ್ಟಡೇನು, ಮನವು ಲಿಂಗದಲ್ಲಿ ಮುಟ್ಟದನ್ನಕ್ಕ ಮಾತಿನಲೆ ಒಲಿಸಿ ಮಹತ್ತಪ್ಪ ಲಿಂಗವ ಕಂಡೆನೆಂಬ ಪಾತಕರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ನಾವು ಭಕ್ತಿಯನ್ನು ಬೇರೆ ಬೇರೆ ರೂಪದಲ್ಲಿ ತೋರಿಸ್ತಾ ಇರ್ತೀವಿ. ನಾವು ಭಕ್ತಿಯನ್ನು ನಾವು ನೃತ್ಯದ ರೂಪದಲ್ಲಿ ತೋರಿಸ್ತೀವಿ, ಹಾಡಿನ ರೂಪದಲ್ಲಿ ತೋರಿಸ್ತೀವಿ, ಪೂಜೆಯ ರೂಪದಲ್ಲಿ ತೋರಿಸ್ತೀವಿ, ಬೇರೆ ಬೇರೆ ವಿಧಾನಗಳಲ್ಲಿ ತೋರಿಸ್ತೀವಿ. ಅದಕ್ಕಿಲ್ಲಿ ಬಸವಣ್ಣವರು ವಚನಕಾರ ಹೇಳ್ತಾರೆ, 10,000 ಹಾಡುಗಳನ್ನು ಹಾಡಿ ಅದರ ಅರ್ಥವನ್ನೇ ಅರಿಲಿಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ. ಅಂದರೆ ನಾವು ಎಷ್ಟೋ ಭಕ್ತಿಗೀತೆಗಳನ್ನು ಹಾಡ್ತೀವಿ, ಕೇಳ್ತಾ ಇರ್ತೀವಿ, ಆದರೆ ಅದರೊಳಗಿರುವಂಥ ಅರ್ಥವನ್ನೇ ಅರಿಲಿಲ್ಲ ಅಂದರೆ ನಾವು 10,000 ಹಾಡುಗಳನ್ನು ಹಾಡಿದರೂ ಸಹ ಏನು ಅಂದರೆ ಪ್ರಯೋಜನವಿಲ್ಲ. ಯಾಕಂದರೆ ನಾವು ಹಾಡುವಂಥ ಹಾಡು ಅದರ ಅರ್ಥ ಏನು ಅಂದರೆ ನಮ್ಮ ಆ ಮನಸ್ಸು ಲಿಂಗವನ್ನು ತಲುಪಬೇಕು. ಆ ಮನಸ್ಸು ಲಿಂಗವನ್ನು ತಲುಪಲಿಲ್ಲ ಅಂದರೆ ನಾವು ಎಷ್ಟೇ ಹಾಡು ಹಾಡಿದರೂ ಸಹ ಅದು ಅರ್ಥಹೀನ ಅಂತ. ಅಲ್ಲದೆ ಲಿಂಗವನ್ನು ಕಟ್ಟಿಕೊಂಡ್ರೂ ಫಲವಿಲ್ಲ. ಲಿಂಗಕ್ಕೆ ಮನಸ್ಸು ಅರ್ಪಿತ ಆಗದಿದ್ದರೆ ಅದೇನು ಅಂದರೆ ಪ್ರಯೋಜನ ಇಲ್ಲ ಅಂತ. ನಾವು ಮೈ ಮೇಲೆ ಕುತ್ತಿಗೆಗೆ ಲಿಂಗವನ್ನು ಕಟ್ಕೊಳ್ಳೋದ್ರಿಂದ ಫಲವಿಲ್ಲ. ಯಾಕಂದರೆ ನಮ್ಮ ಭಕ್ತಿ ಏನು ಅಂದರೆ ಮನಸ್ಸಿನಿಂದ ಬರಬೇಕು ಹೊರತು ಆ ಕೇವಲ ಲಿಂಗ ಕಟ್ಕೊಂಡ್ರೆ ಪ್ರಯೋಜನ ಇಲ್ಲ ಅಂತ. ಮನಸ್ಸು ಆ ಲಿಂಗಕ್ಕೆ ಅರ್ಪಿತ ಆಗದೇ ಇದ್ದರೆ ಮಾತಿನ ಮಲ್ಲರನ್ನು ಇವರೇನಂತ ಕರೀತಾರೆ, ಪಾತಕಗಳೆಂದು ಕರೀತಾರೆ, ಪಾತಕಗಳು ಅಂತ ಹೇಳಿ ಕರೀತಾರೆ ಅಂತ. ಅಂದರೆ ಕೇವಲ ಹಾಡು ಹಾಡಿ ಮಾತನಾಡಿದ್ರೆ ಪ್ರಯೋಜನ ಇಲ್ಲ, ನಮ್ಮ ಭಕ್ತಿ ಆ ಕೂಡಲ ಸಂಗಮನನ್ನು ತಲುಪಬೇಕು ಅನ್ನುವಂಥ ಮಾತನ್ನು ಇಲ್ಲಿ ವಚನಕಾರರು ಹೇಳ್ತಾರೆ. ಮುಂದಿನ ವಚನ, ಅವರ ನಡೆಯೊಂದು ನುಡಿಯಂದಾದೊಡೆ ಶಿವಾಚಾರಕ್ಕವರು ಸಲ್ಲರಯ್ಯ, ಬಲ್ಲನು ಸಾತ್ವಿಕರಲ್ಲದವರನೊಲ್ಲನು, ಶಿವಾಚಾರವ ಬಲ್ಲನು ಅಲ್ಲಿ ನಿಲ್ಲನು, ಪ್ರಪಂಚಿಯ ಮನವನೊಲ್ಲನು ಕೂಡಲ ಸಂಗಮ ದೇವನು. ಶಿವಧರ್ಮದಲ್ಲಿ ಎಲ್ಲರೂ ಸರಿ ಸಮಾನರು ಅಂತ ಬಾಯಿ ಮಾತಲ್ಲಿ ಹೇಳ್ತಾ ಶಿವಭಕ್ತರಲ್ಲಿ ತಾರತಮ್ಯವನ್ನು ಆಚರಿಸುವವರು ಶಿವಾಚಾರಕ್ಕೆ ಯೋಗ್ಯರಲ್ಲ ಅಂತ ಹೇಳ್ತಾರೆ ವಚನಕಾರರು. ಸರ್ವಸಮಾನತೆಯ ಸದ್ಗುಣ ರಕ್ತಗತವಾಗದವರನ್ನು ಶಿವ ಮೆಚ್ಚೋದಿಲ್ಲ ಅಂತ. ಶಿವಭಕ್ತರಲ್ಲಿ ಭೇದ ಎಣಿಸುವಂಥ ಪ್ರಾಪಂಚಿಕರನ್ನು ಗುರುತಿಸಿ ತಿರಸ್ಕರಿಸಬೇಕು ಅಂತ ಬಸವಣ್ಣವರು ಅಭಿಪ್ರಾಯ ಪಡ್ತಾರೆ ಅಂತ. ಅಂದರೆ ಯಾವ ರೀತಿ ಅಂದರೆ ನಡೆಯಲ್ಲಿ ನುಡಿಯಲ್ಲಿ ಅವರಿಬ್ಬರೂ ಒಂದಾಗಿರಬೇಕು. ಒಬ್ಬ ಶಿವಶರಣನಾದಂಥವನು ಹೇಗಿರಬೇಕು ಅಂದರೆ ಮಾತನಾಡೋದು ಒಂದು, ಹೇಳೋದು ಒಂದು, ಅಥವಾ ಮಾಡೋದು ಒಂದು, ಈ ಥರ ಇರಬಾರ್ದು ಅಂತ. ಅದನ್ನು ಶಿವಾಚಾರ ಒಪ್ಪುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಷ್ಟಕ್ಕೆ ಸಾತ್ವಿಕರಲ್ಲದವರನ್ನೂ ಸಹ, ಸಾತ್ವಿಕರಲ್ಲದೇ ಇರೋರು ಸಹ ಏನು ಅಂತಂದರೆ, ಸದ್ಗುಣವನ್ನು ಅಳವಡಿಸ್ಕೊಳ್ಳದೆ ಇರುವಂಥವ್ರನ್ನೂ ಸಹ ಶಿವ ಮೆಚ್ಚೋದಿಲ್ಲ. ಇಂಥ ಭೇದ ಎಣಿಸುವ ಪ್ರಾಪಂಚಿಕರನ್ನು ತಿರಸ್ಕರಿಸಬೇಕು ಅಂತ ಬಸವಣ್ಣವರು ಈ ವಚನದಲ್ಲಿ ಹೇಳ್ತಾರೆ. ಅಳೆವುತ್ತ ಅಳೆವುತ್ತ ಬಳವುರಲ್ಲದೆ ಕೊಳಗ ಬಳಲುವುದೇ, ನಡೆವುತ್ತ ನಡೆವುತ್ತ ಬಳಲುರವರಲ್ಲದೆ ಬಟ್ಟೆ ಬಳಲುವುದೇ, ಶ್ರವವ ಮಾಡುತ್ತಾ ಮಾಡುತ್ತಾ ಬಳವುರಲ್ಲದೆ ಕೋಲು ಬಳಲುವುದೇ, ನಿಜವನರಿಯದ ಭಕ್ತ ಬಳವನಲ್ಲದೆ ಲಿಂಗ ಬಳಲುವುದೇ, ಕೂಡಲ ಸಂಗಮ ದೇವ ಅರಸಿಯರಿಯದ ಬಿಟ್ಟಿಯೋ. ಇಲ್ಲಿ ಕೊಳಗ ಅಂತ ಹೇಳ್ತೀವಿ ನಾವು, ಅದೊಂದು ಧಾನ್ಯವನ್ನು ಅಳೆಯುವಂಥ ಒಂದು ಸಾಧನ. ಧಾನ್ಯವನ್ನು ಅಳಿತಾ ಹೋದಾಗೆಲ್ಲ ಅಳೆಯುವಂಥ ವ್ಯಕ್ತಿ ಅಥವಾ ಮಾಪನ ಮಾಡುವಂಥ ವ್ಯಕ್ತಿ ಬಳಲ್ತಾನೆ ವಿನಃ ಆ ನಿರ್ಜೀವ ಆದಂಥ ಕೊಳಗ ಎಂದೂ ಬಳಲೋದೇ ಇಲ್ಲ. ಅದರಂತೆ ದಾರಿ, ಬಟ್ಟೆ ಅಂದರೆ ದಾರಿ ಅಂತ, ಆ ದಾರಿಯಲ್ಲಿ ನಡೀತಾ ಹೋಗುವಂಥ ವ್ಯಕ್ತಿ ಆಯಾಸಗೊಳ್ತಾನೆ ಹೊರತು ದಾರಿಯಲ್ಲ ಅಂತ. ಅದೇ ಪ್ರಕಾರ ಗರಡಿ ಮನೆಯಲ್ಲಿ ಶ್ರಮ ಮಾಡುವಂಥ ಅಥವಾ ಸಾಧನೆ ಮಾಡುವಂಥ ಸಾಧಕ ಆಯಾಸಗೊಳ್ತಾನೆ ವಿನಃ ಆ ಸಾಧನೆಗೆ ಬಳಸುವಂಥ ಕೋಲಾಗಲಿ ಅಥವಾ ಸಾಮಗ್ರಿಗಳಾಗಲಿ ಆಯಾಸಗೊಳ್ಳೋದಿಲ್ಲ ಅಂತ. ಹಾಗೆಯೇ ಲಿಂಗತತ್ವದ ನಿಜ ಅರ್ಥವನ್ನು ಅರಿಯದಂಥ ವ್ಯಕ್ತಿ ಲಿಂಗ ಪೂಜೆಯನ್ನು ಮಾಡಿ ಆ ಭಕ್ತನ ಪೂಜೆ ಫಲ ಪಡೆಯದೆ ಹೋಗದೆ ಬಳವುನೇ ಹೊರತು ಲಿಂಗಕ್ಕೆ ಅದರಿಂದ ಏನೂ ಕುಂದಿಲ್ಲ. ಅಂದರೆ ನಿಜವಾದಂಥ ಭಕ್ತಿಯಿಂದ ಪೂಜೆ ಮಾಡಿದರೆ ಮಾತ್ರ ಅದಕ್ಕೆ ನಾವು ಫಲವನ್ನು ಪಡಿತೀವಿ, ಅದು ಪ್ರಯೋಜನ ಆಗ್ತದೆ ಅಂತ. ಬರೀ ನಾವು ಬಾಹ್ಯವಾಗಿ ಪೂಜೆ ಮಾಡ್ತಾ ನಾವು ಮನಸ್ಸಾ ಪೂಜೆ ಮಾಡದೆ ಹೋದರೆ ನಮ್ಮ ದೇಹಕ್ಕೆ ಶ್ರಮವೇ ಹೊರತು, ಮಾಡುವ ಭಕ್ತನಿಗೆ ಶ್ರಮವೇ ಹೊರತು ಲಿಂಗಕ್ಕೆ ಅದರಿಂದ ಯಾವ ಕೊಂದೂ ಆಗೋದಿಲ್ಲ ಅನ್ನುವಂಥದ್ದು ಈ ವಚನದ ಒಂದು ಸಾರ. ಅದಕ್ಕೆ ನಮ್ಮ ಭಕ್ತಿ ಏನು ಅಂದರೆ ನಿಶ್ಚಲ ಮತ್ತು ಶ್ರದ್ಧೆಯಿಂದ ಕೂಡಿರಬೇಕು ಅಂತ. ಇಲ್ಲ ಅಂದರೆ ನೀವು ಲಿಂಗಕ್ಕೆ ಎಷ್ಟು ಅಭಿಷೇಕವನ್ನು ಮಾಡಿದರೂ ಅಷ್ಟೇ, ಎಷ್ಟು ಪುಷ್ಪಗಳನ್ನು ಹಾಕಿದರೂ ಅಷ್ಟೇ, ಏನೂ ಪ್ರಯೋಜನ ಇಲ್ಲ ಅಂತ. ನಮ್ಮ ಮನಸ್ಸ ಆ ಪೂಜೆಯನ್ನು ಆ ಲಿಂಗಕ್ಕೆ ಅರ್ಪಿಸಿದರೆ ಮಾತ್ರ ನಮಗೆ ಪ್ರಯೋಜನ. ಇಲ್ಲ ಅಂದರೆ ಲಿಂಗಕ್ಕೆ ಯಾವುದಕ್ಕೂ ಕೊಂದಿಲ್ಲ ಹೊರತು ಮನುಷ್ಯನೇ ಅಥವಾ ಭಕ್ತನೇ ಏನು ಅಂದರೆ ಅಲ್ಲಿ ಬಳಲ್ತಾನೆ ಅನ್ನುವಂಥದ್ದಕ್ಕೆ ಇವು ಮೇಲಿನ ಹೋಲಿಕೆಗಳನ್ನು ವಚನಕಾರರು ಕೊಡ್ತಾರೆ. ಆರತವಡಗದು ಕ್ರೋಧ ತೊಲಗದು ಕ್ರೂರ ಕುಭಾಷೆ ಕುಹಕ ಬಿಡದನ್ನಕ್ಕ ನೀನೆತ್ತಲೋ ಶಿವನೆತ್ತಲೋ ಹೋಗತ್ತ ಮರುಳೆ ಭವರೋಗವೆಂಬ ತಿಮಿರ ತಿಳಿಯದನಕ್ಕ ಕೂಡಲ ಸಂಗಯ್ಯನೆತ್ತ ನೀನೆತ್ತ ಮರುಳೆ. ಇಲ್ಲಿ ಬೀದಿಗಳಲ್ಲಿ ಅಲಿಯುವಂಥ ಹುಚ್ಚ ಚಿಂದಿ ಬಟ್ಟೆ ಧರಿಸಿರ್ತಾನೆ, ತಲೆ ಕೆರ್ಕೊಂಡಿರ್ತಾನೆ, ಸ್ನಾನ ಮಾಡಿರೋದಿಲ್ಲ, ಹೌದಾ? ಒಮ್ಮೆ ನಗ್ತಾನೆ, ಮತ್ತೊಮ್ಮೆ ರೇಗ್ತಾನೆ, ಮತ್ತೊಮ್ಮೆ ಕೊಳಕು ಮಾತಾಡಿ ಏನೋ ಕೂಗ್ತಾ ಹೋಗ್ತಾನೆ.
ಒಮ್ಮೊಮ್ಮೆ ತನ್ನಲ್ಲಿ ತಾನೇ ಮಾತನಾಡ್ತಾ ಪಿಸುಗುಡ್ತಾ ಇರ್ತಾನೆ. ನೋಡಿದವ್ರಿಗೆ ಇವನು ಒಬ್ಬ ಮಾನಸಿಕ ರೋಗಿ, ಹುಚ್ಚ ಅಂತ ಅರ್ಥ. ಹಾಗೆಯೇ ಈ ಭವರೋಗ ಸಂಸಾರದಲ್ಲಿ ಸಂಸಾರಿಯಾದಂಥ ಮನುಷ್ಯ ಹುಚ್ಚನಿಗಿಂತ ತೀರಾ ಭಿನ್ನ ಏನೂ ಅಲ್ಲ ಅಂತ ವಚನಕಾರ ಹೇಳ್ತಾರೆ. ಯಾಕಂದರೆ ಮನುಷ್ಯನು ಕೂಡ ಕರುಣಿಸುವ ಕಡೆಗೆ, ಕರುಣೆ ತೋರಬೇಕಾದಂಥ ಕಡೆಗೆ ಕೆಲವೊಂದು ಸತಿ ಕ್ರೋಧಿತನಾಗ್ತಾನೆ. ಆರತ ಅಂದರೆ ಕಾಮ ಅಂತ, ಅಥವಾ ಅದನ್ನು ಸಹ ಏನು ಅಂತಂದರೆ ಕಾಮವನ್ನು ಏನು ಅಂತಂದರೆ ಇಲ್ಲಿ ಮನುಷ್ಯ ಬಳಸ್ಕೊಳ್ಳುವಂಥದ್ದು ಕಾಮ, ಕ್ರೋಧ, ಮದ ಇವುಗಳನ್ನು ಆತ ತೋರಿಸ್ಕೊಳ್ಳುವಂಥದ್ದು. ಹಾಗೆ ಸರಸ ಸಲ್ಲಾಪದೆಡೆ ಕುಹಕವಾಡುತ್ತಾನೆ. ಒಳ್ಳೆ ಮಾತು ಕಥೆ ಮಾಡಬೇಕಾದಂಥ ಬಂಧುಗಳು ಅಥವಾ ಶಿವಶರಣರಲ್ಲಿ ಯಾರ ಹತ್ರ ಒಳ್ಳೆ ಮಾತಾಡಬೇಕಾದ್ರ ಸಂದರ್ಭದಲ್ಲಿ ಅದರ ಬದಲಾಗಿ ಕುಹಿಕವನ್ನು ಮಾತನಾಡುವಂಥದ್ದು. ಈ ರೀತಿಯ ವೈಪರೀತ್ಯದ ಹುಚ್ಚು ಅಂದರೆ ಒಮ್ಮೆ ಸಿಟ್ಟಿಗೇಳೋದು, ಒಮ್ಮೆ ಹೇಗೆ ಹುಚ್ಚನ ಥರ ನಡ್ಕೋತಾನೆ ಅಂತ ಹೇಳಿದ್ವಲ್ಲ, ಆ ಥರ ಮನುಷ್ಯ ಅಥವಾ ಭಕ್ತನಾದಂಥವನು ಒಮ್ಮೆ ಕ್ರೋಧಿಸೋದು, ಒಮ್ಮೆ ಸರಸ, ಒಮ್ಮೆ ಸಲ್ಲಾಪ, ಒಮ್ಮೆ ಕುಹಿಕ ಮಾತನಾಡೋದು, ಇಂಥ ವೈಪರೀತ್ಯದ ಹುಚ್ಚು ಬಿಡೋ ತನಕ ಮನುಷ್ಯ ಮತ್ತು ಶಿವನಿಗೆ ಸಮರಸ ಸಂಬಂಧ ಏರ್ಪಡೋದಿಲ್ಲ ಅಂತ ಬಸವಣ್ಣ ಹೇಳ್ತಾರೆ. ಅದಕ್ಕೆ ಶಿವನೆತ್ತ ನೀನೆತ್ತ ಅಂತ ಹೇಳ್ತಾರೆ ವಚನಕಾರ. ಯಾಕಂದರೆ ಇಬ್ಬರ ನಡುವೆ ಒಂದು ಆ ಸಂಪರ್ಕ ಅಥವಾ ಸಂಬಂಧ, ಸಮರಸತೆ ಏರ್ಪಡೋದಿಲ್ಲ ಅನ್ನುವಂಥ ಮಾತನ್ನು ಬಸವಣ್ಣವರು ಹೇಳ್ತಾರೆ. ಆಯುಧವಿಕ್ಕಿದವಂಗೆ ವೀರದ ಮಾತೇಕೆ, ಲಿಂಗವು ಅಂತರಿಸಿದವಂಗೆ ಒಳನುಡಿಯೇಕೆ, ಐದೆ ಅಣಚಿ ಇಲ್ಲದವಳಿಗೆ ಸೌಭಾಗ್ಯದ ಹೂವಿನ ಬೊಟ್ಟೇಕೆ, ಸತ್ಯವಿಲ್ಲದವಂಗೆ ನಿತ್ಯ ನಿಯಮವೇಕೆ, ಕರ್ತಾರ ನಿಮ್ಮ ಒಲದಿಲ್ಲವಂಗೆ ಶಂಭುವಿನ ಬಂಧುಗಳೇಕೆ, ಕೂಡಲ ಸಂಗಮ ದೇವಯ್ಯ ನೀವಿಲ್ಲದವಂಗೆ ಶಿವಾಚಾರದ ಮಾತೇಕೆ. ಈ ವಚನದಲ್ಲೂ ಕೂಡ ಭಕ್ತಿ ಕುರಿತೇ ಹೇಳುವಂಥದ್ದು. ಆಯುಧ ಬಳಸಲು ಅರಿಯದವನು ಎಂದು ಶೌರ್ಯವನ್ನು ತೋರಿಸೋದಕ್ಕಾಗೋದಿಲ್ಲ ಅಂತ. ಹಾಗೆ ಲಿಂಗಧಾರಿ ಅಲ್ಲದವನು ಒಳ್ಳೆ ಮಾತನಾಡೋದಿಲ್ಲ ಅಂತ. ನಾವೀಗ ಭಾಳ ಸತಿ ನೋಡ್ತೀವಿ, ಒಂದು ಸಾಮಾನ್ಯವಾಗಿ ನಾವಿದ್ದಾಗ ಏನೋ ನಮ್ಮ ಬಾಯಲ್ಲಿ ಎಂತ ಎಷ್ಟೋ ಕೆಟ್ಟ ಪದಗಳು ಬರ್ತಾ ಇರ್ತವೆ, ಕೆಟ್ಟ ಮಾತುಗಳು ಆಡ್ತಾ ಇರ್ತೀವಿ. ಅದೇ ನೀವು ಅಯ್ಯಪ್ಪ ಸ್ವಾಮಿ ಆದಾಗ ನೋಡ್ರಿ, ಅವ್ರ ಮಾತುಗಳಲ್ಲಿ ಎಷ್ಟು ಗೌರವ ವಿನಯತೆ ಇರ್ತದೆ. ಹಿಂಗೆ ಲಿಂಗಧಾರಿ, ಆ ಥರ ಲಿಂಗಧಾರಿ ಆದವನು ಸಹ ಏನು ಅಂದರೆ ಒಳ್ಳೆ ಮಾತಾಡ್ತಾನೆ. ಆದರೆ ಲಿಂಗಧಾರಿ ಅಲ್ಲದವನು ಯಾವತ್ತೂ ಆತನ ಬಾಯಲ್ಲಿ ಒಳ್ಳೆ ಮಾತುಗಳು ಬರೋದಿಲ್ಲ ಅಂತ. ಆತ ಶರಣರ ಸಂಬಂಧವನ್ನು ಬೆಳೆಸೋದು. ಯಾಕಂದರೆ ಯಾವಾಗಲೂ ಕೆಟ್ಟ ಮಾತಾಡ್ತಾ ಕೆಟ್ಟದ್ದನ್ನೇ ಆಲೋಚನೆ ಮಾಡುವಂಥವನಿಗೆ ಶರಣರ ಸಂಬಂಧ ಏನು ಅಂದರೆ ಸಾಧ್ಯ ಆಗೋದಿಲ್ಲ ಅಂತ. ಅದಕ್ಕೇನಂದ್ರೆ ಸಜ್ಜನರ ಸಂಘ ಹೆಜ್ಜೆನೂ ಸವಿದಂತೆ ಅನ್ನುವಂಥ ಮಾತನ್ನು ಹೇಳ್ತೀವಿ.
ಆದರೆ ಒಳ್ಳೆ ಮಾತೇ ಆಡದೇ ಇರುವಂಥ ವ್ಯಕ್ತಿ ಹೇಗೆ ಶರಣರ ಸಂಬಂಧ ಬೆಳೆಸೋದಕ್ಕೆ ಸಾಧ್ಯ? ಆತನಿಂದ ಶಿವಾಚಾರವೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಈ ವಚನ ಸಮರ್ಥಿಸ್ತದೆ. ಈ ಸಮರ್ಥನೆಗೆ ಸಹಾಯ ಆಗುವಂಥ ರೀತಿಯಲ್ಲಿ ಒಂದೆರಡು ಹೋಲಿಕೆಗಳನ್ನು ಕೊಡ್ತಾರೆ ವಚನಕಾರರು. ಮಾಂಗಲ್ಯವಿಲ್ಲದವಳಿಗೆ ಹೂವಿನ ಸುತ್ತೇಕೆ. ಸಹಜವಾಗಿ ನಾವಿದನ್ನು ನೋಡ್ತಾ ಇರ್ತೀವಿ. ಒಬ್ಬ ವಿಧವೆ ಏನು ಅಂದರೆ ಹೂವನ್ನು ತೊಡೋ ಹಾಗಿಲ್ಲ ಅನ್ನುವಂಥದ್ದು. ಹಾಗೆ ಸತ್ಯವಿಲ್ಲದವನಿಗೆ ನಿತ್ಯ ನಿಯಮ ಬೇಕೆಂದು ಯಾಕೆ ಬೇಕು ಅಂತ ವಚನಕಾರ ಪ್ರಶ್ನೆ ಮಾಡ್ತಾರೆ. ಸತ್ಯವನ್ನೇ ಮಾತನಾಡದೇ ಇರುವಂಥ ವ್ಯಕ್ತಿ ಎಷ್ಟೇ ನೇಮ ನಿತ್ಯಗಳನ್ನು ಮಾಡಿದರೂ ಏನಾದರೂ ಪ್ರಯೋಜನ ಇಲ್ಲ ಅಂತ. ಹಾಗೆ ಶುದ್ಧ ಭಕ್ತಿ ಇಲ್ಲದೆ ಇರುವಂಥವನು ಎಷ್ಟೇ ರೀತಿಯಾದಂಥ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಸಹ ಏನು ಅಂದರೆ ಅದು ವ್ಯರ್ಥ, ಅಥವಾ ನೇಮ ವೃತ್ತಗಳನ್ನು ಮಾಡಿದರೂ ಅದು ವ್ಯರ್ಥ ಅನ್ನುವಂಥ ಮಾತನ್ನು ಇಲ್ಲಿ ವಚನಕಾರರು ಹೇಳ್ತಾರೆ. ಆದ್ದರಿಂದ ಶಿವಾಚಾರವನ್ನು ಅನುಸರಿಸಬೇಕು, ಸತ್ಯವನ್ನು ಮಾತನಾಡಬೇಕು ಅನ್ನುವಂಥ ಮಾತನ್ನು ಈ ವಚನದ ಮೂಲಕ ನಾವು ತಿಳ್ಕೊಬೋದು. ಕಣ್ಣೊಳಗೆ ಕಣ್ಣಿದ್ದು ಕಾಣಲ ಏಕರೆ ಅರಿಯರಯ್ಯ, ಕಿವಿಯೊಳಗೆ ಕಿವಿಯಿದ್ದು ಕೇಳಲೇಕೆ ಅರಿಯರಯ್ಯ, ಘ್ರಾಣದೊಳಗೆ ಘ್ರಾಣವಿದ್ದು ವಾಸಿಸಲೇಕೆ ಅರಿಯರಯ್ಯ, ಜಿಹ್ವೆಯೊಳಗೆ ಜಿಹ್ವೆಯಿದ್ದು ರುಚಿಸಲೇಕೆ ಅರಿಯರಯ್ಯ, ಸ್ಪರ್ಶದೊಳಗೆ ಸ್ಪರ್ಶನವಿದ್ದು ಮುಟ್ಟಲೇಕೆ ಅರಿಯರಯ್ಯ, ಪ್ರಾಣದೊಳಗೆ ಪ್ರಾಣವಿದ್ದು ನೆನೆಯಲೇಕೆ ಅರಿಯರಯ್ಯ, ಕಾಯದೊಳಗೆ ಕಾಯವಿದ್ದು ಬಿಡದು ಬೇರಾಗದು, ಕೂಡಲ ಸಂಗಮ ದೇವ ನೀನಿಕ್ಕಿದ ಅಣಕದ ಭೇದವ ಭೇದಿಸಬಾರದಯ್ಯ. ನಮ್ಮ ದೇಹದೊಳಗಿರುವಂಥ ಆತ್ಮ ಅತಿ ಸೂಕ್ಷ್ಮ, ಅತಿ ಸೂಕ್ಷ್ಮ. ಅದಕ್ಕೆ ಯಾವುದೇ ಭೌತಿಕ ಮೇರೆಗಳಿಲ್ಲ. ಒಂದು ಮನುಷ್ಯನ ದೇಹವನ್ನು ಹೊರತುಪಡಿಸ್ತು ಅಂದರೆ ಅಥವಾ ಅಲ್ಲಿಂದ ಹೊರಟು ಹೋಯ್ತು ಮತ್ತೊಂದು ಮನುಷ್ಯನ ದೇಹವನ್ನು ಸೇರ್ಕೋತು. ಹಿಂಗಾಗಿ ಅದಕ್ಕೆ ಯಾವುದೇ ಮೇರೆ ಅನ್ನುವಂಥದ್ದಿಲ್ಲ. ಇಲ್ಲಿ ಆತ್ಮ ಪರಮಾತ್ಮ ಅಂತಲೇ ಹೇಳ್ತೀವಿ ನಾವು. ಪರಮಾತ್ಮ ನಮ್ಮ ಕಣ್ಣಿಗೆ ಕಣ್ಣಾಗಿ, ಕಿವಿಗೆ ಕಿವಿಯಾಗಿ, ಘ್ರಾಣ ಅಂದರೆ ಮೂಗಿ ಘ್ರಾಣಕ್ಕೆ ಘ್ರಾಣವಾಗಿ ಅಂದರೆ ವಾಸನೆಯನ್ನು ತೆಗೆದುಕೊಳ್ಳೋದು, ನಾಲಿಗೆಗೆ ನಾಲಿಗೆಯಾಗಿ, ಸ್ಪರ್ಶಕ್ಕೆ ಸ್ಪರ್ಶವಾಗಿ, ಹಾಗೆ ನಮ್ಮ ಕಾಯಕ್ಕೆ ಆಧಾರವಾಗಿ ವಾಸಿಸ್ತಾ ಇದ್ದಾನೆ ಅಂತ. ಅಂದರೆ ನಮ್ಮ ಪಂಚೇಂದ್ರಿಯಗಳು, ನಮ್ಮ ದೇಹದಲ್ಲಿಯೇ ಸ್ವತಃ ಆತ್ಮನೂ ಇದ್ದಾನೆ, ಪರಮಾತ್ಮನೂ ವಾಸ ಮಾಡ್ತಾ ಇದ್ದಾನೆ ಅಂತ. ಅವನಿಂದ ಅವುಗಳನ್ನು ಬೇರ್ಪಡಿಸುವುದಕ್ಕೆ ಆಗೋದಿಲ್ಲ. ನೋಡ್ರಿ, ಆತ್ಮಕ್ಕೆ ಎಷ್ಟು ಅಥವಾ ಶಕ್ತಿ ಇದೆ ಅಂದರೆ, ಸಹಜವಾಗಿ ನಾವು ಮನುಷ್ಯ ಬದುಕಿದ್ದಾಗ ನೀರಲ್ಲಿ ಹೋದರೆ ನಾವು ಮುಳುಗ್ತೀವಿ. ಅದೇ ಮನುಷ್ಯ ಸತ್ತ ಮೇಲೆ ಅದು ನೀರಾಗ ಒಗೆದಾಗ ಅದು ತೇಲ್ತದೆ.
ಆ ಥರ ಏನು ಅಂದರೆ ಆತ್ಮ ಇದ್ರೇ ಏನು ಅಂದರೆ ಆ ದೇಹಕ್ಕೆ ಬೆಲೆ ಅಂತ. ಹಾಗೆ ಮನುಷ್ಯನ ದೇಹದಲ್ಲಿ ಪರಮಾತ್ಮ ಇದ್ರೇ ಆ ಮನುಷ್ಯನಿಗೆ ಬೆಲೆ ಅಂತ. ಆದರೆ ಮನುಷ್ಯ ಆತನ ಕೆಟ್ಟ ಮನಸ್ಸು ಅಥವಾ ಮತಿ ಅಥವಾ ಬಾಹ್ಯ ಕರಣಗಳ ಮೂಲಕ ಅವುಗಳನ್ನು ಅರಿಯೋದೇ ಇಲ್ಲ. ನನ್ನಲ್ಲಿಯೇ ಆತ್ಮ ಪರಮಾತ್ಮ ಇದ್ದಾನೆ ಅನ್ನುವಂಥದ್ದನ್ನು ನಾವು ಮರಿತೀವಿ. ಅದಕ್ಕೆ GSS ಅವರ ಒಂದು ಪದ್ಯ ಇದೆ, ಎಲ್ಲೋ ಹುಡುಕಿದೆ ಇಲ್ಲದೆ ದೇವರ ಅಂತ. ನಮ್ಮ ಮನಸ್ಸಿನಲ್ಲೇ ಆ ದೇವರಿರ್ಬೇಕಾದ್ರೆ ನಾವು ಗುಡಿ ಗುಂಡಾರಗಳನ್ನು ಹುಡುಕ್ತಾ ಹೋಗ್ತಾ ಇರ್ತೀವಿ. ಅವ್ನು ನಮ್ಮಲ್ಲೇ ಇದ್ದಾನೆ ಅನ್ನೋದನ್ನು ನಾವು ಮರ್ತ್ಬಿಟ್ಟಿರ್ತೀವಿ ಅಂತ, ಅರಿಯೋದೇ ಇಲ್ಲ ಅಂತ. ಆದರೂ ಅವನನ್ನು ನೋಡುವಂಥ ಸಾಹಸವನ್ನು ಮಾಡ್ತೀವಿ. ಆದರೂ ದೇವ್ರನ್ನ ಹುಡುಕಬೇಕು, ನಮ್ಮ ಮನಸ್ಸಿನಲ್ಲಿಯೇ ದೇವರಿದ್ದಾನೆ, ಆದರೂ ದೇವ್ರನ್ನ ಸಾಕ್ಷಾತ್ಕರಿಸ್ಕೋಬೇಕು. ದೇವಸ್ಥಾನಗಳಿಗೆ ಹೋಗ್ತೀವಿ, ಎಷ್ಟೋ ಪುಣ್ಯಕ್ಷೇತ್ರಗಳಿಗೆ ಹೋಗ್ತೀವಿ, ಆದರೆ ಆತ ನಮ್ಮಲ್ಲೇ ಇದ್ದಾನೆ. ಅದಕ್ಕೆ ಬಸವಣ್ಣವರ ವಚನನೇ ಇದೆ ಅಲ್ಲ, ನನ್ನ ಕಾಲೇ ಕಂಬ ದೇಹವೇ ದೇಗುಲ ಅಂತ ಹೇಳ್ತಾರೆ. ಶಿರವೇ ಹೊನ್ನ ಕಳಶವಯ್ಯ, ಈ ದೇಹವೇ ದೇವಸ್ಥಾನ, ಅದರೊಳಗೆ ಆ ಮನಸ್ಸಿನಲ್ಲಿರೋನೇ, ಆ ಗರ್ಭಗುಡಿಯಲ್ಲಿರೋನೇ, ಮನಸ್ಸು ಅನ್ನೋಂಥ ಗರ್ಭಗುಡಿಯಲ್ಲಿರೋನೇ ಪರಮಾತ್ಮ ಅಂತ. ಆ ಥರ ಏನು ಅಂತಂದರೆ ಇಲ್ಲಿ ನಾವು ನಮ್ಮಲ್ಲೇ ದೇವರಿದ್ದಾನ ಅಂತಂದು ಗೊತ್ತಿದ್ರೂ ನಾವು ಅವನು ಹುಡುಕುವಂಥ ಪ್ರಯತ್ನ ಮಾಡ್ತೀವಿ, ಆದರೆ ಅದು ಅವನಿಗೆ ಸಾಧ್ಯ ಆಗೋದಿಲ್ಲ. ತನ್ನೊಳಗೆ ತನ್ನ ಮೂಲ ಸ್ವರೂಪವಾಗಿದ್ದರೂ ಆ ಆತ್ಮನನ್ನು ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ, ಪರಮಾತ್ಮನನ್ನು ಕಾಣೋಕ್ಕೆ ಸಾಧ್ಯ ಇಲ್ಲ. ಇದೊಂದು ಅಚ್ಚರಿ ಸಂಗತಿ ಅಂತ ಹೇಳ್ತಾರೆ ವಚನಕಾರ. ನಿಸರ್ಗ ರೂಪಿಸಿದಂಥ, ಯೋಜಿಸಿದಂಥ ಅಣಕದ ರಹಸ್ಯ ಅನ್ನುವಂಥ ಮಾತನ್ನು ವಚನಕಾರ ಬಹಳ ಅದ್ಭುತವಾಗಿ ಹೇಳ್ತಾರೆ. ಯಾರು ಇಂದ್ರಿಯಗಳ ಮೇಲೆ ನಿಗಾ ಇಟ್ಟು ಆ ಇಂದ್ರಿಯಗಳನ್ನು ಮೀರೋದಿಲ್ವೋ, ಮನಸ್ಸನ್ನು ಅಣಿಗೊಳಿಸಿ ಅಹಮ್ಮನ್ನು ಮೀರಿ ನೋಡ್ತಾರೋ ಅವರಿಗೆ ಮಾತ್ರ ಪರಮಾತ್ಮ ಕಾಣಿಸ್ತಾನೆ ಅನ್ನುವಂಥದ್ದನ್ನು ಈ ವಚನದಲ್ಲಿ ಹೇಳ್ತಾರೆ. ಕಬ್ಬುನ ಪರುಷವೇದಿ ಯಾದಡೇನು, ಕಬ್ಬುನ ಹೊನ್ನಗದಡ ಪರುಷವದೇಕೋ, ಮನೆಯೊಳಗೆ ಕತ್ತಲೆ ಹರಿದೊಡ ಜ್ಯೋತಿಯದೇಕೋ, ಕೂಡಲ ಸಂಗಮ ದೇವರ ಮನಮುಟ್ಟಿ ಪೂಜಿಸಿ ಕರ್ಮ ಹರಿಯದೊಡ ಪೂಜೆಯದೇಕೋ. ಈ ಒಂದು ವಚನದ ವಿವರಣೆ ಅಂದರೆ, ಪರುಷಮಣಿ ಅನ್ನು ಮುಟ್ಟಿದ್ದನ್ನೆಲ್ಲ ಬಂಗಾರ ಮಾಡುವಂಥ ಒಂದು ಮಣಿ ಅಂತ ಹೇಳ್ತೀವಿ. ಪರುಷಮಣಿಯನ್ನು ಕಬ್ಬಿಣಕ್ಕೆ ಮುಟ್ಟಿಸಿದಾಗ ಆ ಕಬ್ಬಿಣವೂ ಸಹ ಬಂಗಾರ ಆಗ್ತದೆ ಅನ್ನುವಂಥ ಕಾವ್ಯ ಸತ್ಯ ಕಾವ್ಯಗಳಲ್ಲಿ ಓದಿರ್ತೀವಿ. ಒಂದು ವೇಳೆ ಆ ಪರುಷಮಣಿ ಮುಟ್ಟಿದ ನಂತರನೂ ಆ ಕಬ್ಬಿಣ ಬಂಗಾರವಾಗದಿದ್ದರೆ ಆ ಪರುಷಮಣಿ ನಿರರ್ಥಕ ಅಂತ. ಹಾಗೆ ಕತ್ತಲೆ ಕಳೀಲಿ ಅಂತ ಜ್ಯೋತಿಯನ್ನು ಹಚ್ತೇವೆ, ದೀಪವನ್ನು ಹಚ್ತೇವೆ. ಆ ದೀಪ ಅಥವಾ ಜ್ಯೋತಿ ಹಚ್ಚಿದ ನಂತರವೂ ಗಾಢವಾದಂಥ ಅಂಧಕಾರ ಉಳಿದ್ರೆ ಆ ಜ್ಯೋತಿಯನ್ನು ಹಚ್ಚಿ ಪ್ರಯೋಜನವಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ವಚನಕಾರ ಹೇಳ್ತಾರೆ. ಅದೇ ರೀತಿ ಮನುಷ್ಯ ಕರ್ಮ ಬಂಧನದಿಂದ ಮುಕ್ತವಾಗೋದಕ್ಕೆ, ಕೂಡಲ ಸಂಗಮ ದೇವರ ಮನಮುಟ್ಟಿ ಪೂಜಿಸಬೇಕು ಅಂತ ಹೇಳ್ತಾರೆ. ಆದರೂ ಆ ಕರ್ಮಪಾಶ ಹರಿದೇ ಹೋಗದಿದ್ದರೆ ಆ ಪೂಜೆ ಮಾಡಿನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲೂ ಸಹ ನಮ್ಮ ನಿಜ ಭಕ್ತಿ ಮುಖ್ಯ. ನಿಜ ಭಕ್ತಿಯಿಂದ ನಾವು ಪೂಜೆ ಮಾಡಿದರೆ ನಮ್ಮ ಪಾಪ ಕರ್ಮಗಳು ಏನು ಅಂದರೆ ಹರಿದು ಹೋಗ್ತವೆ. ಇಲ್ಲ ಅಂತಂದರೆ ನಾವು ಸಹ ನಮ್ಮ ಆ ಕರ್ಮ ಬಂಧವನ್ನು ಹರ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ವಚನಕಾರರು ಮೇಲಿನ ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾರೆ. ಹೇಡಿ ಬಿರುದ ಕಟ್ಟಿದಂತೆ ಆಯಿತೆನ್ನ ವೇಷ, ಕಾದಬೇಕು ಕಾದುವಡೆ ಮನವಿಲ್ಲ, ಆಗಲೇ ಹೋಯಿತು ಬಿರುದು ಹಗರಣ ನಗೆಗೀಡಾಯಿತು, ಮಾರಂಕ ಜಂಗಮ ಮನೆಗೆ ಬಂದಡೆ ಕಾಣದಂತಡ್ಡ ಮುಸುಡಿ ಇಟ್ಟಡೆ, ಕೂಡಲ ಸಂಗಮ ದೇವಜಾಣ ಹಲದೋರೆ ಮೂಗಕೊಯ್ಯ. ವೀರ, ಶೂರ, ಜಗದೇಕ ವೀರ ಮುಂತಾದ ಬಿರುದುಗಳು ವಿಜಯಶಾಲಿಯಾಗಿ ಹಿಂದಿರುಗಿ ಬರುವಂಥ ಶೂರನಿಗೆ ಭೂಷಣ ಹೊರತು ಪ್ರಾಣದ ಮೇಲಿನ ಆಸೆಯಿಂದ ಶತ್ರುಗಳಿಗೆ ಬೆನ್ನು ತೋರಿಸಿ ಓಡಿ ಬರುವಂಥ ಹೇಡಿಗೆಲ್ಲ ಅಂತ. ಹಾಗೆಯೇ ಮನೆಗೆ ಬಂದ ಜಂಗಮಕ್ಕೆ ಸೇವೆ ಮಾಡಬೇಕು ಅಥವಾ ಜಂಗಮರಿಗೆ ಸೇವೆ ಮಾಡಬೇಕು. ಅದು ಬಿಟ್ಟು ಸೇವೆ ಮಾಡದೆ ಅವನನ್ನು ದೂರಿಂದ ಕಂಡು ಕಣ್ಣು ತಪ್ಪಿಸಿ ಮುಖ ತಿರುಗಿಸಿದ್ರೆ ಅದು ನಾವು ಎದುರಿಸಬೇಕಾದಂಥ ಧರ್ಮಯುದ್ಧದಲ್ಲಿ ತೋರಿದ ಹೇಡಿತನವಾಗ್ತದೆ ಅಂತ. ಅಷ್ಟೇ ಅಲ್ಲ, ನಗೆ ಪಾಟಲಿಗೆ ಈಡಾಗ್ತಂತ. ಒಬ್ಬ ಯುದ್ಧ ಮಾಡಬೇಕಾದಂಥ ವೀರ ರಣರಂಗದಿಂದ ಪಲಾಯನ ಮಾಡಿದರೆ ಎಲ್ಲರೂ ಆತನನ್ನು ನೋಡಿ ನಗ್ತಾರೆ. ಹಾಗೆ ಜಂಗಮರ ಸೇವೆ ಮಾಡಬೇಕಾದಂಥ ಭಕ್ತ ಅವರನ್ನು ನೋಡಿಯೂ ನೋಡದೆ ಹೋದರೆ ಧರ್ಮಯುದ್ಧದಲ್ಲಿ ಅವನೂ ಸಹ ಹೇಡಿ ಆಗ್ತಾನೆ, ಹಾಗೆ ನಗೆ ಪಾಟಲಿಗೆ ಈಡಾಗ್ತಾನೆ ಅಂತ ಬಸವಣ್ಣವ್ರು ಹೇಳ್ತಾರೆ. ಇದು ಒಂದು ಆತ್ಮಶೋಧನೆಯ ಸಾಕ್ಷಿ ಅನ್ನುವಂಥದ್ದನ್ನು ಈ ವಚನದ ಮೂಲಕ ತಿಳಿಬಹುದು. ಈ ರೀತಿ ನಿಜ ಭಕ್ತಿಯ ನಿಲುವು ಕುರಿತು ಸುಮಾರು 10 ವಚನಗಳನ್ನು ಅಭ್ಯಾಸ ಮಾಡೀವಿ. ಮತ್ತೆ ಮುಂದಿನ ತರಗತಿಯಲ್ಲಿ ಈ ವಚನಗಳ ಕುರಿತು ನೋಡೋಣ. ಧನ್ಯವಾದಗಳು.